ಪಾಕಿಸ್ತಾನದೊಂದಿಗಿನ ಸಂಘರ್ಷದ ನಡುವೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ Lal Bahadur Shastri ಗಡಿ ಭದ್ರತಾ ಪಡೆ ಅಂದ್ರೆ ಬಿಎಸ್ಎಫ್ಗೆ ಅಡಿಪಾಯ ಹಾಕಿದ್ದು ಯಾಕೆ ಅಂತ ನಿಮಗ್ ಗೊತ್ತಾ? ಸಾವಿರದ ಒಂಬೈನೂರ ಅರವತ್ತೆರಡರ ಚೀನಾ ಯುದ್ಧ ಭಾರತಕ್ಕೆ ಒಂದು ಪಾಠವಾಗಿತ್ತು ಮತ್ತು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ರನ್ ಆಫ್ ಕಚ್ನಲ್ಲಿ ನಡೆದ ಪಾಕಿಸ್ತಾನದೊಂದಿಗಿನ ಘರ್ಷಣೆ ಪರಿಸ್ಥಿತಿಯನ್ನು ಇನ್ನಷ್ಟು ಸ್ಪಷ್ಟಪಡಿಸಿತ್ತು. ಅಲ್ಲಿ ನಿಯೋಜಿಸಲಾಗಿದ್ದ ಪೊಲೀಸರು ಪಾಕಿಸ್ತಾನಿ ಸೈನ್ಯವನ್ನು ಎದುರಿಸಲು ಸಾಧ್ಯವಾಗಲಿಲ್ಲ. ಸಾವಿರದ ಒಂಬೈನೂರ ಅರವತ್ತೈದರ ಏಪ್ರಿಲ್ನಲ್ಲಿ ಶಾಸ್ತ್ರೀಜಿ ಒಂದು ಸಮಿತಿಯನ್ನ ರಚಿಸಿದರು. ಅದು ಕೇಂದ್ರ ಪಡೆಯ ಅಗತ್ಯವನ್ನ ಎತ್ತಿ ತೋರಿಸಿತು. ಈ ಶಿಫಾರಸಿನ ಮೇರೆಗೆ BSF ಅನ್ನು ಸಾವಿರದ ಒಂಬೈನೂರ ಅರವತ್ತೈದರ ಡಿಸೆಂಬರ್ ಒಂದರಂದು ಸ್ಥಾಪಿಸಲಾಯಿತು. ವಾಸ್ತವವಾಗಿ ಸಾವಿರದ ಒಂಬೈನೂರ ಐವತ್ತು ಅರವತ್ತರ ದಶಕದಲ್ಲಿ ಗಡಿಯ ಭದ್ರತೆಯು ರಾಜ್ಯ ಪೊಲೀಸರ ಜವಾಬ್ದಾರಿಯಾಗಿತ್ತು. ಯುದ್ಧಗಳ ಸಮಯದಲ್ಲಿ ಮಾತ್ರ ಸೈನ್ಯವನ್ನ ಕರೆಯಲಾಗುತ್ತಿತ್ತು. ಪೊಲೀಸರು ದೈನಂದಿನ ಒಳನುಸುಳುವಿಕೆ, ಕಳ್ಳಸಾಗಣೆ ಮತ್ತು ಸಣ್ಣ ದಾಳಿಗಳನ್ನು ನಿರ್ವಹಿಸುತ್ತಾ ಇದ್ದರು. ಆ ಸಮಯದಲ್ಲಿ ಅವರ ಬಳಿ ಶಸ್ತ್ರಾಸ್ತ್ರಗಳೂ ಇರಲಿಲ್ಲ, ರಾಜ್ಯಗಳ ನಡುವೆ ಸಮನ್ವಯವೂ ಇರಲಿಲ್ಲ. ಇಷ್ಟೇ ಅಲ್ಲ, ಆರಂಭದಲ್ಲಿ BSF ಸ್ಥಾಪನೆಗೆ ಸ್ವಲ್ಪ ವಿರೋಧವಿತ್ತು. ವಿರೋಧ ಪಕ್ಷಗಳು ಇದನ್ನು ಕೇಂದ್ರದ ಅತಿಯಾದ ನಿಯಂತ್ರಣ ಎಂದೂ ಕರೆದವು. ಇದು ರಾಜ್ಯಗಳ ಹಕ್ಕುಗಳನ್ನು ದುರ್ಬಲಗೊಳಿಸುತ್ತದೆ ಎಂದು ಹಿರಿಯ ಐಪಿಎಸ್ ಅಧಿಕಾರಿ ಖುಸ್ರೋ ಫರಾಮುರ್ಜ್ ರುಸ್ತಂಜಿ ನಂಬಿದ್ದರು. ಆದರೆ ಶಾಸ್ತ್ರೀಜಿ ಅವರ ತರ್ಕ ಸ್ಪಷ್ಟವಾಗಿತ್ತು. ಇದು ರಾಜಕೀಯವಲ್ಲ, ಇದು ರಾಷ್ಟ್ರೀಯ ಭದ್ರತೆಯ ಪ್ರಶ್ನೆ. ಮತ್ತು ಕೊನೆಯಲ್ಲಿ ಅದೇ ರುಸ್ತುಂಜಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಬಿಎಸ್ಎಫ್ನ ಮೊದಲ ಮಹಾನಿರ್ದೇಶಕರಾದರು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೆರಡರವರೆಗೆ ಆ ಹುದ್ದೆಯಲ್ಲಿದ್ದರು. ಸೇನಾ ಮುಖ್ಯಸ್ಥ ಜನರಲ್ ಜೆಎನ್ ಚೌಧರಿ, ರಕ್ಷಣಾ ಕಾರ್ಯದರ್ಶಿ ಎಡಿ ಪಂಡಿತ್ ಮತ್ತು ಗೃಹ ಕಾರ್ಯದರ್ಶಿ ಎಲ್ಪಿ ಸಿಂಗ್ ಕೂಡ ಇದರ ರಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಶಾಸ್ತ್ರೀಜಿ ಅವರ ಈ ನಿರ್ಧಾರವು ಎಷ್ಟು ನಿರ್ಣಾಯಕವಾಗಿತ್ತೆಂದರೆ ಪಂಜಾಬ್ ಪುನರ್ವಿಂಗಡಣೆಯಲ್ಲಿ ಭದ್ರತಾವಾದವು ಅಡ್ಡಿಯಾಗಲಿಲ್ಲ. ಸಾವಿರದ ಒಂಬೈನೂರ ಅರವತ್ತಾರರ ಜನವರಿಯಲ್ಲಿ ಅವರ ಮರಣದ ನಂತರವೂ ಪಂಜಾಬ್, ಹರಿಯಾಣ ಮತ್ತು ಹಿಮಾಚಲ ಪ್ರದೇಶಗಳ ಪುನರ್ವಿಂಗಡಣೆಯನ್ನು ಸಾವಿರದ ಒಂಬೈನೂರ ಅರವತ್ತಾರರ ನವೆಂಬರ್ ಒಂದರಂದು ಇಂದಿರಾ ಗಾಂಧಿಯವರ ಅಧಿಕಾರಾವಧಿಯಲ್ಲಿ ಮಾಡಲಾಯಿತು. BSF ಇದ್ದ ಕಾರಣ ಇದು ಸಾಧ್ಯವಾಯಿತು. ಬಿಎಸ್ಎಫ್ನ ಕೊಡುಗೆಗಳು: ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕ್ ಯುದ್ಧ, BSF ಮುಕ್ತಿವಾಹಿನಿಗೆ ತರಬೇತಿ ನೀಡಿ ಗಡಿಯಲ್ಲಿ ಉಸ್ತುವಾರಿ ವಹಿಸಿಕೊಂಡಿತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಲೋಂಗೆವಾಲಾ ಕದನ, BSF ಜವಾನರು ಸೈನ್ಯದೊಂದಿಗೆ ಉಸ್ತುವಾರಿ ವಹಿಸಿಕೊಂಡರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧ, ದುರ್ಗಮ ಪ್ರದೇಶಗಳಲ್ಲಿ BSF ಸೈನ್ಯಕ್ಕೆ ಪ್ರಮುಖ ಬೆಂಬಲವನ್ನು ನೀಡಿತು. ವಿಪತ್ತು ಮತ್ತು ಆಂತರಿಕ ಭದ್ರತೆ, ಪ್ರವಾಹ, ಭೂಕಂಪ, ಚುನಾವಣಾ ಕರ್ತವ್ಯ ಮತ್ತು ನಕ್ಸಲ್ ಪೀಡಿತ ಪ್ರದೇಶಗಳಲ್ಲಿ BSF ನಿರಂತರವಾಗಿ ಸಕ್ರಿಯವಾಗಿದೆ.
ಇಂದು BSF ವಿಶ್ವದ ಅತಿ ದೊಡ್ಡ ಗಡಿ ಭದ್ರತಾ ಪಡೆಯಾಗಿದ್ದು, ಎರಡು ಪಾಯಿಂಟ್ ಏಳು ಲಕ್ಷಕ್ಕೂ ಹೆಚ್ಚು ಸೈನಿಕರು ಮತ್ತು ಇನ್ನೂರಕ್ಕೂ ಹೆಚ್ಚು ಬೆಟಾಲಿಯನ್ಗಳನ್ನು ಹೊಂದಿದೆ. ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರ ಅಧಿಕಾರಾವಧಿ ಕೇವಲ ಎರಡು ವರ್ಷಗಳು ಮಾತ್ರ ಇದ್ದುದು. ಆದರೆ ಅವರು BSF ಅನ್ನು ಸ್ಥಾಪಿಸಿದ ದೃಷ್ಟಿಕೋನವು ಭಾರತದ ಭದ್ರತಾ ಕಾರ್ಯತಂತ್ರದಲ್ಲಿ ಒಂದು ಮೈಲಿಗಲ್ಲು ಎಂದು ಸಾಬೀತಾಯಿತು. ಚೀನಾ ಮತ್ತು ಪಾಕಿಸ್ತಾನದೊಂದಿಗಿನ ಯುದ್ಧಗಳಿಂದ ಕಲಿತ ಪಾಠಗಳನ್ನು ಅವರು ಆಮೂಲಾಗ್ರ ನೀತಿಯಾಗಿ ಪರಿವರ್ತಿಸಿದರು ಮತ್ತು ಗಡಿ ಭದ್ರತೆ ಮತ್ತು ವಿಪತ್ತುಗಳ ಸಮಯದಲ್ಲಿ ಇಂದಿಗೂ ದೇಶದ ಮೊದಲ ಗುರಾಣಿಯಾಗಿರುವ ಪಡೆಯನ್ನು ರಚಿಸಿದರು.